ಕಾತ್ಯಾಯಿನಿ ನವರಾತ್ರಿಯ ಆರನೇ ದಿವಸದ ಅವತಾರ. ನವರಾತ್ರಿ ಒಂಬತ್ತು ದಿನಗಳು ದುರ್ಗೆಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ಭಕ್ತರ ಜೀವನದಲ್ಲಿ ಸಂಕಷ್ಟಗಳನ್ನು ಆದಿಶಕ್ತಿ ನಿವಾರಿಸುತ್ತಾರೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಅಂತೆಯೇ ದೇವಿಯ ಈ ಒಂಬತ್ತು ರೂಪಗಳಲ್ಲಿ ಒಂದು ಶಕ್ತಿಯು ಮದುವೆಗೆ ತಡೆ ಹಿಡಿಯಲಾಗಿರುವ ಎಲ್ಲ ರೀತಿಯ ಸಂಕಷ್ಟಗಳನ್ನು ನಿವಾರಿಸುತ್ತದೆ. ಕಾತ್ಯಾಯಿನಿ ದೇವಿ ಆರಾಧನೆಯ ಮಹತ್ವ ಮತ್ತು ಪ್ರಯೋಜನಗಳು. ಮದುವೆಯ ವಯಸ್ಸಿನ ಹುಡುಗಿಯರು ವೇಗವಾಗಿ ವಿವಾಹವಾಗಲು ತಾಯಿ ಕಾತ್ಯಾಯಿನಿ ಆಶೀರ್ವಾದವನ್ನು ಪಡೆಯಲು ಈ ಮಂತ್ರವನ್ನು ಪಠಿಸಬೇಕು. ಕಾತ್ಯಾಯಿನಿ ತಾಯಿಯನ್ನು ಆರಾಧಿಸುವುದರಿಂದ ಪ್ರೀತಿಗೆ ಅಡ್ಡಿಯಾಗುವ ಅಡೆತಡೆಗಳು ದೂರವಾಗುತ್ತದೆ ಮತ್ತು ಭಕ್ತರಿಗೆ ಭಕ್ತರಿಗೆ ಫಲಪ್ರದ ಸಂತೋಷದ ದಾಂಪತ್ಯವನ್ನು ಅನುಗ್ರಹಿಸುತ್ತದೆ. ತಾಯಿ ಕಾತ್ಯಾಯಿನಿಯ ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ಒಂದಾಗಿದೆ ಮತ್ತು ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಹೆಚ್ಚಾಗಿ ಪೂಜಿಸಲಾಗುತ್ತದೆ. ದೈವಿಕ ದೇವತೆ ತಾಯಿ ದುರ್ಗೆಯ ಶಕ್ತಿಯ ಅಭಿವ್ಯಕ್ತಿಯಾಗಿದೆ. ಭಗವಂತ ಶಿವನ ಇದರ ಅರ್ಧ ಮತ್ತು ತಾಯಿ ಕಾತ್ಯಾಯಿನಿ ದುರ್ಗೆಯ ಹಲವು ರೂಪಗಳಲ್ಲಿ ಒಂದಾಗಿದೆ. ಸ್ತ್ರೀ ಶಕ್ತಿಯ ಪ್ರತಿನಿಧಿ ಎಂದು ಕರೆಯಲ್ಪಡುವ ತಾಯಿ ಕಾತ್ಯಾಯಿನಿಯು ಸ್ತ್ರೀ ಶಕ್ತಿಯ ಉಗ್ರ ಅಭಿವ್ಯಕ್ತಿಯಾಗಿ ಉಳಿದಿದೆ. ತಾಯಿ ಕಾತ್ಯಾಯಿನಿಯನ್ನು ದುರ್ಗೆಯ ಆರನೇ ರೂಪವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅದರ ಪ್ರಕಾರ ನವರಾತ್ರಿಯ ಆರನೇ ದಿನದಂದು ಪೂಜಿಸಲಾಗುತ್ತದೆ. ರಾಕ್ಷಸ ಮಹಿಷಾಸುರನು ಒಮ್ಮೆ ವರಗಳನ್ನು ಪಡೆಯುವ ಮೂಲಕ ಸಾಕಷ್ಟು ಶಕ್ತಿಯನ್ನು ಗಳಿಸಿದನು ಮತ್ತು ಪ್ರತಿಯೊಬ್ಬರ ಜೀವನವನ್ನು ಹಾಳು ಮಾಡಿದನು. ಅವನು ಮತ್ತು ಅವನ ಅನುಯಾಯಿಗಳು ನಿಯಂ ಅನುಯಾಯಿಗಳನ್ನು ನಿಯಂತ್ರಿಸದಿಂದ ಹೊರಬರುತ್ತಿದ್ದಾಗ ಮತ್ತು ಅವನನ್ನು ತಡೆಯಲು ಯಾರೊಬ್ಬರೂ ಇಲ್ಲದಿದ್ದಾಗ ಹಿಂದೂ ಪುರಾಣಗಳು ಮೂರು ಅತ್ಯಂತ ಶಕ್ತಿಶಾಲಿ ದೇವರುಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವ ಮತ್ತು ಶಕ್ತಿಯನ್ನು ದುರ್ ಸಂಯೋಜಿಸಲು ಒಟ್ಟಿಗೆ ಸೇರಿದರು. ಎಲ್ಲ ಮೂರು ದೇವಗಳು ದೇವರುಗಳ ಶಕ್ತಿ ಮತ್ತು ಶಕ್ತಿಯ ಸಂಯೋಜನೆಯೊಂದಿಗೆ ಅವರು ಬೆಂಕಿಯನ್ನು ಸೃಷ್ಟಿಸಿದರು. ಇದರಿಂದ ದೇವತೆ ಕಾತ್ಯಾಯಿನಿ ಜೀವಂತವಾಯಿತು. ಅವಳು ಸ್ತ್ರೀ ಶಕ್ತಿ ಮತ್ತು ಶಕ್ತಿಯ ದೈವಿಕ ಘಟಕವಾಗಿದ್ದು, ಅವಳು ಲೆಕ್ಕಿಸಲಾಗದ ಸೂರ್ಯನ ತೇಜಸ್ಸನ್ನು ಹೊಂದಿದ್ದಳು. ಅವಳು ರೂಪವು ಮೂರು ಕಣ್ಣುಗಳು ಮತ್ತು ಉದ್ದನೆಯ ಕಪ್ಪು ಕೂದಲನ್ನು ಹೊಂದಿದ್ದ ಯೋಧವಾಗಿತ್ತು. ಅವಳು ಹದಿನೆಂಟು ತೋಳುಗಳನ್ನು ಹೊಂದಿದ್ದಳು ಮತ್ತು ಪ್ರತಿ ತೋಳಿನಲ್ಲಿ ಯುದ್ಧ ಮತ್ತು ವಿಜಯವನ್ನು ಪ್ರತಿನಿಧಿಸುವ ವಿವಿಧ ಯುದ್ಧ ಆಯುಧಗಳನ್ನು ವಸ್ತುಗಳನ್ನು ನಿಯೋಜಿಸಲಾಯಿತು. ಅವಳು ತನ್ನ ಪ್ರತಿಯೊಂದು ತೋಳುಗಳಲ್ಲಿ ತ್ರಿಶೂಲ, ಶಂಖ, ಚಕ್ರ, ಕತ್ತಿ ಮತ್ತು ಗುರಾಣಿ, ಬಿಲ್ಲು ಮತ್ತು ಬಾಣಗಳು, ಸಿಡಿಲು, ಗದೆ ಮತ್ತು ಯುದ್ಧ ಕೊಡಲಿ, ಜಪಮಾಲೆ ಮತ್ತು ಪನ್ನೀರು ಮುಂತಾದ ಅನೇಕ ಶಕ್ತಿಶಾಲಿ ಆಯುಧಗಳನ್ನು ಹಿಡಿದಿದ್ದಳು.
ತನ್ನ ವಾಹನವಾದ ಸಿಂಹವನ್ನು ಆರೋಹಿಸಿ ಮಹಿಷಾಸುರನನ್ನು ಮತ್ತು ಅವನ ಹಿಂಬಾಲಕರನ್ನು ಕೊಂದು ನಾಶಮಾಡುವ ಉದ್ದೇಶದಿಂದ ಅವಳು ಮುಂದೆ ಸಾಗಿದಳು. ಅವಳಿಗೆ ಹೆದರಿ ಮಹಿಷಾಸುರನು ಓಡಿಹೋಗಿ ಸತ್ತ ಎಮ್ಮೆಯೊಳಗೆ ಅಡಗಿಕೊಂಡನು. ಆದರೆ ಕಾತ್ಯಾಯಿನಿ ದೇವಿಯ ಕೋಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಅವಳಿಂದ ಕೊಲ್ಲಲ್ಪಟ್ಟಿದ್ದುದರಿಂದ ಅವನ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಯಿತು. ಭಾಗವತ ಪುರಾಣದಲ್ಲಿ ಮಾತಾ ಕಾತ್ಯಾಯಿನಿಯನ್ನು ಆರಾಧಿಸುವುದರಿಂದ ಮದುವೆಯಾಗಲು ಬಯಸುವವರಿಗೆ ಮತ್ತು ಭಕ್ತ ಪತಿಗೆ ಅದೃಷ್ಟವನ್ನು ತರುತ್ತದೆ ಎಂದು ಬರೆಯಲಾಗಿದೆ. ಹೆಚ್ಚಾಗಿ ಕಾತ್ಯಾಯಿನಿ ವ್ರತ ಎಂದು ಕರೆಯಲ್ಪಡುವ ಇದನ್ನು ಮೊದಲು ಗೋಪಿಕೆಯರು ಕೃಷ್ಣನನ್ನು ತಮ್ಮ ಪತಿಯಾಗಿ ಪಡೆಯಲು ಅನುಸರಿಸಿದರು. ಸಾಮಾನ್ಯವಾಗಿ ಮಾರ್ಗಶಿಷ್ಯದ ಚಳಿಗಾಲದ ತಿಂಗಳುಗಳಲ್ಲಿ ಇದನ್ನು ಅನುಸರಿಸಲಾಗುತ್ತದೆ. ಯುವತಿಯರು ಕಾತ್ಯಾಯಿನಿ ದೇವಿಯನ್ನು ಪ್ರಾರ್ಥಿಸಲು ಮತ್ತು ಆಂಶಿಕ ಉಪವಾಸದಂತಹ ಕಠಿಣ ನಿಯಮಗಳನ್ನು ಅನುಸರಿಸುತ್ತಾರೆ. ಶುದ್ಧ ಹೃದಯದಿಂದ ನಿಯಮಿತವಾಗಿ ಮಂತ್ರಗಳನ್ನು ಪಠಿಸುವುದರಿಂದ ಪ್ರದರ್ಶಕನಿಗೆ ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ, ಏಕೆಂದರೆ ಮಂತ್ರಗಳು ತೀವ್ರವಾದ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುತ್ತದೆ. ಮಂತ್ರಗಳನ್ನು ಪಠಿಸುವಾಗ ಸರಿಯಾದ ಮಾರ್ಗಸೂಚಿಗಳನ್ನು ಅನುಸರಿಸುವುದರಿಂದ ಪ್ರದರ್ಶನ ಸುತ್ತಲೂ ಒಂದು ರೀತಿಯ ಕಂಪನವು ರೂಪುಗೊಳ್ಳುತ್ತದೆ. ಅದು ಸಂತೋಷ ಮತ್ತು ಶಾಂತಿಯುತ ಮನಸ್ಥಿತಿಯನ್ನು ತರುತ್ತದೆ. ಕಾತ್ಯಾಯಿನಿ ಮಂತ್ರಗಳನ್ನು ಮಂಗಲಿಕ ದೋಷವನ್ನು ಎದುರಿಸುತ್ತಿರುವವರು ಮತ್ತು ಮದುವೆಯಾಗಲು ತೊಂದರೆಗಳನ್ನು ಹೊಂದಿರುವವರು ಬಳಸಬಹುದು. ಮಂಗಳ ಗ್ರಹ ಅಥವಾ ಮಂಗಳ ಗ್ರಹದ ಬಗ್ಗೆ ಯಾರಿಗಾದರೂ ಸಮಸ್ಯೆ ಇದ್ದಾಗ ಮಾಂಗಲಿಕ ದೋಷವು ಸಂಭವಿಸುವ ಒಂದು ವಿದ್ಯಮಾನವಾಗಿದೆ. ಈ ಮಂತ್ರದ ನಿರಂತರ ಪಠಣವು ಉತ್ತಮ ಸಂಬಂಧದ ರಚನೆಗೆ ಹಾನಿ ಮಾಡುವ ಯಾವುದೇ ಅಡೆತಡೆಗಳನ್ನು ನಿವಾರಿಸುತ್ತದೆ. ಮಾಂಗಲಿಕ ದೋಷವು ವೈವಾಹಿಕ ಜೀವನದಲ್ಲಿ ವಿರೂಪವನ್ನು ಉಂಟುಮಾಡಬಹುದು ಮತ್ತು ಸಾಮರಸ್ಯವನ್ನು ಅಡ್ಡಿಪಡಿಸಬಹುದು. ಕೆಲವೊಮ್ಮೆ ಈ ದೋಷಗಳು ಸಂಗಾತಿಯ ಸಾವಿಗೆ ಕಾರಣವಾಗುತ್ತದೆ. ತಾಯಿ ಕಾತ್ಯಾಯಿನಿಯ ಆರಾಧನೆ ಮಂಗಳ ದೋಷದ ಕೆಟ್ಟ ಪರಿಣಾಮಗಳನ್ನು ಹೊರಹಾಕಲು ಮತ್ತು ಆರೋಗ್ಯಕರ ಮತ್ತು ಫಲಪ್ರದ ದಾಂಪತ್ಯವನ್ನು ಖಚಿತಪಡಿಸಿಕೊಳ್ಳಲು ಉತ್ತಮ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವುದು ಹೇಗೆ? ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವ ಶಕ್ತಿಯನ್ನು ಪ್ರಾರಂಭಿಸಲು ಕೆಂಪು ಬಣ್ಣದ ಚಂದನ ಜಪಮಾಲೆಯನ್ನು ಉಪಯೋಗಿಸಿ. ತಾಯಿ ಕಾತ್ಯಾಯಿನಿಯ ಚಿತ್ರ ಅಥವಾ ವಿಗ್ರಹವನ್ನು ಹೊಂದುವುದು ಪ್ರಕ್ರಿಯೆಯನ್ನು ಪ್ರಾರಂಭಿಸುವಾಗ ಸಹಾಯ ಮಾಡುತ್ತದೆ, ಏಕೆಂದರೆ ಅವಳಿಗೆ ಕೆಲ ಕೆಂಪು ಹೂಗಳನ್ನು ಅರ್ಪಿಸುವುದು ತುಂಬ ಪ್ರಯೋಜನಕಾರಿಯಾಗಿದೆ. ಆದರೆ ಯಾವುದೇ ಚಿತ್ರಗಳು ಲಭ್ಯವಿಲ್ಲದಿದ್ದರೆ ದೇವಿಯ ಚಿತ್ರ ಅಥವಾ ಪ್ರತಿಮೆ ಅಥವಾ ದೇವತೆಗಳನ್ನು ಕಲ್ಪಿಸಿಕೊಳ್ಳಲು ಪ್ರಯತ್ನಿಸಿ. ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವ ಮೂಲಕ ದೇವಿಯನ್ನು ಮೆಚ್ಚಿಸುವುದರಿಂದ ತುಂಬ ಪ್ರಯೋಜನಕಾರಿಯಾಗಿದೆ. ಜಪಮಾಲೆಯನ್ನು ಬಳಸುವುದರೊಂದಿಗೆ ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯಲು ಮಂತ್ರಗಳನ್ನು ಒಟ್ಟು ಹನ್ನೆರಡು ಸಾವಿರದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಾರಿ ಪಠಿಸಲು ಪ್ರಯತ್ನಿಸಿ. ಯಾವುದೇ ಮಂತ್ರವನ್ನು ಒಂದೇ ಬಾರಿಗೆ ಹಲವು ಬಾರಿ ಪಠಿಸುವುದು ತುಂಬ ಕಷ್ಟಕರವಾದ ಕಾರಣ ಒಬ್ಬರು ಹನ್ನೆರಡು ದಿನದಲ್ಲಿ ಸಂಖ್ಯೆಯನ್ನು ವಿಭಾಗಿಸಿ ಜಪಿಸಬಹುದು. ಇದು ಸುಲಭವಾಗುತ್ತದೆ. ಮಂತ್ರಗಳ ಪಠಣದ ಕೊನೆಯ ದಿನದ ಸಮಯದಲ್ಲಿ ನಿಮಗೆ ಹತ್ತಿರವಿರುವ ಗುರು ಹಿರಿಯರ ಆಶೀರ್ವಾದ ಮತ್ತು ನಿಮ್ಮ ಆಶಯದ ಪಾಲುದಾರರ ಆಶೀರ್ವಾದದೊಂದಿಗೆ ನೀವು ನಿಮ್ಮ ಕನಸುಗಳ ವಿವಾಹವನ್ನು ಹೊಂದಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಇದು ಮದುವೆ ಮತ್ತು ಸಂಗಾತಿಗೆ ಸಂಬಂಧಿಸಿದ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಪ್ರಮುಖ ಕಾತ್ಯಾಯಿನಿ ಮಂತ್ರಗಳು. ತಾವು ಇಚ್ಛಿಸುವ ವ್ಯಕ್ತಿಯನ್ನು ಮದುವೆಯಾಗಲು ಸಮಸ್ಯೆಗಳನ್ನು ಎದುರಿಸುತ್ತಿರುವವರು, ಪೋಷಕರಿಗೆ ಸಂಬಂಧಿಸಿದ ಸಮಸ್ಯೆಗಳು ಇತ್ಯಾದಿಗಳಿಂದ ಹೊರಬರಲು ಈ ಮಂತ್ರವನ್ನು ಪಠಿಸುವುದರಿಂದ ಅದೃಷ್ಟ ಬರುತ್ತದೆ ಮತ್ತು ಅದರ ಪರಿಣಾಮಗಳು ಯಾವುದೇ ಅಡೆತಡೆಗಳನ್ನು ಕಡಿಮೆ ಮಾಡುತ್ತದೆ. ಉಲ್ಲೋ ಉಲ್ಲೇಖಿಸಲಾದ ನಿಯಮಗಳನ್ನು ಅನುಸರಿಸಿದ ನಂತರ ವ್ಯಕ್ತಿಯು ಶೀಘ್ರದಲ್ಲೇ ಧನಾತ್ಮಕ ಫಲಿತಾಂಶವನ್ನು ನೋಡುತ್ತಾರೆ. ಕಾತ್ಯಾಯಿನಿ ಮಂತ್ರ ಹೀಗಿದೆ. ಕಾತ್ಯಾಯಿನಿ ಮಹಮ್ಮಾಯೆ ಮಹಾಯೋಗಿನಿಧೀಶ್ವರಿ ನಂದಗೋಪಸುತಂ ದೇವೀಪತಿಂ ಮೇ ಕುರು ತೇ ನಮಃ. ಓಂ ಹ್ರೀಂ ಕಾತ್ಯಾಯನಿ ಸ್ವಾಹ. ಹ್ರೀಂ ಹ್ರೀಂ ಶ್ರೀ ಕಾತ್ಯಾಯನಿ ಸ್ವಾಹ. ಕಾತ್ಯಾಯಿನಿ ಮಂತ್ರವನ್ನು ಪಠ ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ಕಾತ್ಯಾಯಿನಿ ಮಂತ್ರವನ್ನು ಸಂಪೂರ್ಣ ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಯಮಬದ್ಧವಾಗಿ ಪಠಿಸುವುದರಿಂದ ವ್ಯಕ್ತಿಯ ಜಾತಕದ ಮೇಲಿನ ಮಾಂಗಲಿಕ ದೋಷವು ಪರಿಣಾಮಗಳನ್ನು ರದ್ದುಗೊಳಿಸುತ್ತದೆ ಮತ್ತು ಉತ್ತಮ ವಿವಾಹದ ಅವಕಾಶವನ್ನು ತರುತ್ತದೆ. ತಾಯಿ ಕಾತ್ಯಾಯಿನಿ ಸ್ತ್ರೀ ಸಬಲೀಕರಣದ ಪ್ರತೀಪವಾಗಿ ಪ್ರತೀಕ ಪ್ರತಿರೂಪವಾಗಿದೆ ಮತ್ತು ಸ್ತ್ರೀ ಶಕ್ತಿಯ ಸಂಕೇತವಾಗಿದೆ. ಅವಳನ್ನು ಪೂಜಿಸುವುದು ಪ್ರೀತಿಯ ಅಂಕ ಅಂಶದಲ್ಲಿ ಬಹಳ ಪ್ರಯೋಜನಕಾರಿಯಾಗಿದೆ ಮತ್ತು ಅದು ಇದು ಸಾಧಕನ ಸ್ತ್ರೀತ್ವವನ್ನು ಹೆಚ್ಚಿಸುತ್ತದೆ. ಹೊಸದಾಗಿ ಮದುವೆಯಾದ ಜೀವನದಲ್ಲಿ ಸಮಸ್ಯೆಗಳು ಅಥವಾ ಅಡೆತಡೆಗಳು ಇದ್ದಲ್ಲಿ ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವುದರಿಂದ ಪಠಿಸುವವರು ಮತ್ತು ಅವರ ಸಂಗಾತಿಯು ಮನಸ್ಸು ಶಾಂತವಾಗುತ್ತದೆ. ಇದರಿಂದ ಅವರು ಪರಸ್ಪರ ಉತ್ತಮ ತಿಳುವಳಿಕೆಯನ್ನು ಉಂಟುಮಾಡಬಹುದು. ಕಾತ್ಯಾಯಿನಿ ಮಂತ್ರವನ್ನು ಪಠಿಸಲು ಉತ್ತಮ ಸಮಯ ಶುಕ್ಲಪಕ್ಷ, ಶುಭ ನಕ್ಷತ್ರ, ಶುಭತಿಥಿ. ಈ ಮಂತ್ರವನ್ನು ಎಷ್ಟು ಬಾರಿ ಪಠಿಸಬಹುದು? ಹನ್ನೆರಡು ದಿನದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಾರಿ ಜಪಿಸಬೇಕು. ಕಾತ್ಯಾಯಿನಿ ಮಂತ್ರವನ್ನು ಯಾರು ಪಠಿಸಬಹುದು? ಮದುವೆಯಾಗಲು ಸೂಕ್ತ ಜೋಡಿ ಸಿಗದೆ ಪರದಾಡುತ್ತಿರುವವರು ಯಾವ ಕಡೆಗೆ ಮುಖವನ್ನು ಮಾಡಿ ಕುಳಿತುಕೊಳ್ಳಬೇಕು? ತಾಯಿ ಕಾತ್ಯಾಯಿನಿ ಅಥವಾ ದೇವಿ ಪಾರ್ವತಿಯ ವಿಗ್ರಹದ ಮುಂದೆ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ. ವಿವಾಹ ವಿಳಂಬಕ್ಕೆ ಪಾರ್ವತಿ ಮಂತ್ರ. ಮಂಗಲ ದೋಷವು ವ್ಯಕ್ತಿಯ ಜನ್ಮಜಾತಕದಲ್ಲಿ ಮಂಗಳ ಗ್ರಹದ ಪರಿಣಾಮವಾಗಿದೆ. ಒಬ್ಬ ವ್ಯಕ್ತಿಯು ಮಾಂಗಲಿಕ ಆಗಿರುವಾಗ ಸೂಕ್ತವಾದ ಸಂಗತಿಯನ್ನು ಹುಡುಕಲು ಅವನು ಅವಳು ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ನಂಬಲ ನಂಬಲಾಗಿದೆ. ತಮ್ಮ ಕುಂಡಲಿಯಲ್ಲಿ ಮಾಂಗಲಿಕ ದೋಷವನ್ನು ಹೊಂದಿರುವವರು ಅನಿರೀಕ್ಷಿತ ಸಮಸ್ಯೆಗಳಿಂದ ಅವರು ಮದುವೆ ವಿಳಂಬವಾಗಬಹುದು ಮತ್ತು ತಮ್ಮ ಮದುವೆಯನ್ನು ಸರಿಪಡಿಸಲು ಹೆಣಗಾಡುತ್ತಿರುವ ದಂಪತಿಗಳು ಸಹ ಅಡೆತಡೆಗಳನ್ನು ಎದುರಿಸಬೇಕಾಗಬಹುದು ಎಂದು ನಂಬಲಾಗಿದೆ. ಕುಂಡಲಿಯು ಮಂಗಳದೋಷದಿಂದ ಪ್ರಭಾವಿತವಾದಾಗ ನಿಜವಾದ ಪ್ರೀತಿಯನ್ನು ಕಂಡುಹಿಡಿಯುವುದು ತುಂಬ ಕಷ್ಟಕರವಾಗುತ್ತದೆ. ಪಾರ್ವತಿ ಮಂತ್ರವನ್ನು ಪಠಿಸುವುದರಿಂದ ಸಾಧಕನಿಗೆ ಸೂಕ್ತವಾದ ಸಂಗಾತಿಯನ್ನು ಹುಡುಕಲು ಸಹಾಯ ಮಾಡುತ್ತದೆ. ಶಕ್ತಿಯ ವಿಭಿನ್ನ ರೂಪವಾದ ಪಾರ್ವತಿಯು ಭಗವಂತನ ಭಗವಂತ ಶಿವನ ಪ್ರೀತಿಯ ಪತ್ನಿ ಮತ್ತು ವಿವಾಹಿತ ದಂಪತಿಗಳನ್ನು ಒಳಗೊಂಡ ಅನೇಕ ಸಂದರ್ಭಗಳಲ್ಲಿ ಭಗವಂತ ಶಿವನೊಂದಿಗೆ ಪೂಜಿಸಲಾಗುತ್ತದೆ. ಕರ್ವಾ ಚೌತ್ ಸಮಯದಲ್ಲಿ ಪತಿಯ ದೀರ್ಘಾಯುಷ್ಯಕ್ಕಾಗಿ ಆಶೀರ್ವಾದ ಪಡೆಯಲು ಶಿವ ಮತ್ತು ಪಾರ್ವತಿ ದೇವಿಯನ್ನು ಒಟ್ಟಿಗೆ ಪೂಜಿಸಲಾಗುತ್ತದೆ. ಪಾರ್ವತಿ ಮಂತ್ರ ಹೀಗಿದೆ: ಹೇ ಗೌರಿ ಶಂಕರಾರ್ಧಾಂಗಿ ಯಥಾತ್ವಂ ಶಂಕರಪ್ರಿಯ ತಥಾ ಮಾಂ ಕುರು ಕಲ್ಯಾಣಿ ಕಾಂತಾಕಾಂತಾಂ ಸುದುರ್ ಸುದುರ್ಲಭಾಂ. ಪಾರ್ವತಿ ಮಂತ್ರವನ್ನು ಪಠಿಸುವುದರಿಂದ ಆಗುವ ಲಾಭಗಳು. ಒಬ್ಬ ವ್ಯಕ್ತಿಯು ಜಾತಕದಲ್ಲಿನ ಮಂಗಳ ದೋಷದ ದುಷ್ಟ ಪರಿಣಾಮಗಳನ್ನು ರದ್ದುಗೊಳಿಸಲು ಪಾರ್ವತಿ ಮಂತ್ರವನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ದಂಪತಿಗಳು ಪೋಷಕರ ಆಶೀರ್ವಾದವನ್ನು ಪಡೆಯಲು ಪ್ರಯತ್ನಿಸುತ್ತಿರುವಾಗ ಸಮಸ್ಯೆಗಳು ಎದುರಿಸುತ್ತಿದ್ದರೆ, ಸಣ್ಣ ಅಥವಾ ಪ್ರಮುಖ ಸಮಸ್ಯೆಗಳನ್ನು ತೊಡೆದುಹಾಕಲು ಸಾಧ್ಯವಾಗುತ್ತದೆ ಮತ್ತು ದಂಪತಿಗಳು ಸುಲಭವಾಗಿ ಆಶೀರ್ವಾದವನ್ನು ಪಡೆಯುತ್ತಾರೆ. ಕರ್ವಾ ಚೌತ್ ಉಪವಾಸವನ್ನು ಆಚರಿಸುವ ವಧುಗಳು ಪಾರ್ವತಿ ಮಂತ್ರವನ್ನು ಪಠಿಸಬೇಕು, ಏಕೆಂದರೆ ಪಾರ್ವತಿ ದೇವಿಯು ಶಿವನೊಂದಿಗೆ ಪೂಜಿಸಲ್ಪಡುವ ದೇವತೆಯಾಗಿದ್ದಾಳೆ. ವಿವಾಹಿತ ದಂಪತಿಗಳ ನಡುವೆ ಕೆಲವು ತೊಂದರೆಗಳು ಉಂಟಾಗಿದ್ದರೆ ಈ ಮಂತ್ರವನ್ನು ಸಂಪೂರ್ಣ ಭಕ್ತಿಯಿಂದ ಜಪಿಸುವುದು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತದೆ ಮತ್ತು ಸಾಧಕರು ಮತ್ತು ಇವರ ಸಂಗಾತಿಯ ನಡುವೆ ತಿಳುವಳಿಕೆ ತಿಳುವಳಿಕೆ ಹೆಚ್ಚುತ್ತದೆ. ಪಾರ್ವತಿ ಮಂತ್ರವನ್ನು ಪಠಿಸಲು ಉತ್ತಮ ಸಮಯ ಶುಕ್ಲಪಕ್ಷ, ಶುಭ ನಕ್ಷತ್ರ, ಶುಭ ತಿಥಿ. ಮದುವೆ ವಿಳಂಬಕ್ಕೆ ಸೂರ್ಯ ಮಂತ್ರ. ದುರಾದೃಷ್ಟದ ವಿರುದ್ಧ ಹೋರಾಡಲು ಅಥವಾ ಮದುವೆ ವಿಳಂಬಕ್ಕೆ ಬಂದಾಗ ಎಲ್ಲ ಕಾತ್ಯಾಯಿನಿ ಮಂತ್ರಗಳು ಅತ್ಯಂತ ಶಕ್ತಿಶಾಲಿಯಾಗಿದೆ. ಪ್ರತಿಯೊಬ್ಬರೂ ಸಂತೋಷದ ದಾಂಪತ್ಯ ಜೀವನವನ್ನು ಬಯಸುತ್ತಾರೆ, ಆದರೆ ಅದಕ್ಕಾಗಿ ಹೊಂದಾಣಿಕೆಯ ಮತ್ತು ಉತ್ತಮ ತಿಳುವಳಿಕೆಯನ್ನು ಹೊಂದಿರುವ ಪಾಲುದಾರನನ್ನು ಕಂಡುಹಿಡಿಯುವುದು ಅತ್ಯಂತ ಮುಖ್ಯವಾದ ಅಂಶವಾಗಿದೆ. ನಿಮ್ಮ ಜೀವನದ ಸುಖ ಮತ್ತು ಸಂತೋಷದ ಕ್ಷಣಗಳು ಅಥವಾ ಜೀವನದ ದುಃಖಗಳು ಆಗಿರಲಿ, ನಿಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಹಂಚಿಕೊಳ್ಳಲು ಸಿದ್ಧವಾಗಿರುವ ಪಾಲುದಾರನು ಜೀವನವನ್ನು ಸಾರ್ಥಕಗೊಳಿಸುವ ಸರಿಯಾದ ವ್ಯಕ್ತಿ. ಸೂರ್ಯನು ಎಲ್ಲ ಶಕ್ತಿಯ ಮೂಲವಾಗಿದೆ ಮತ್ತು ಎಲ್ಲದರ ಜೊತೆಗೆ ಇದು ಆಹ್ಲಾದಕರ ಜೀವನದಲ್ಲಿ ಸಕಾರಾತ್ಮಕತೆ ಜೊತೆಗೆ ಇದು ಆರಾಧಕನ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಜಾಗೃತಿಯನ್ನು ತರುತ್ತದೆ. ಸೂರ್ಯ ಉದಯಿಸುವಾಗ ಗೌ ಗೌರವವನ್ನು ಸಲ್ಲಿಸುವುದು ಮತ್ತು ಪೂಜಿಸುವುದು ದಿನವನ್ನು ಪ್ರಾರಂಭಿಸಲು ಉತ್ತಮ ಮಾರ್ಗವಾಗಿದೆ, ಏಕೆಂದರೆ ಫಲಿತಾಂಶವು ಸಕಾರಾತ್ಮಕ ಸುದ್ದಿಗಳಿಂದ ತುಂಬಿರುತ್ತದೆ. ಸೂರ್ಯ ಮಂತ್ರ ಹೀಗಿದೆ: ಓಂ ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯ ಭಾಮಿನಿ ವಿಭಾವಂ ಭಾಗ್ಯಮಾರೋಗ್ಯಂ ಶೀಘ್ರಲಾಭಂ ಚ ದೇಹಿ ಮೇ. ಸೂರ್ಯ ಮಂತ್ರವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ಸೂರ್ಯದೇವನು ಭೂಮಿಯ ಮೇಲಿನ ಜೀವನ ಮತ್ತು ಶಕ್ತಿಯ ಮೂಲವಾಗಿದೆ ಮತ್ತು ಶುದ್ಧ ಹೃದಯ ಮತ್ತು ಶುದ್ಧ ದೇಹದಿಂದ ಸೂರ್ಯಮಂತ್ರವನ್ನು ಪಠಿಸುವುದು ದುಷ್ಟ ಕಣ್ಣುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಮಂತ್ರವನ್ನು ಪಠಿಸುವ ವ್ಯಕ್ತಿಯು ಯಾರನ್ನಾದರೂ ಪ್ರೀತಿಸುತ್ತಿದ್ದರೂ ಅವರೊಂದಿಗೆ ಮದುವೆಯಾಗಲು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಸೂರ್ಯಮಂತ್ರವನ್ನು ಪಠಿಸುವುದರಿಂದ ಜಾತಕದಲ್ಲಿ ಇರುವ ಅಡೆತಡೆಗಳು ದೂರವಾಗುತ್ತದೆ ಮತ್ತು ಉತ್ತಮ ಬದಲಾವಣೆಗಳನ್ನು ಉಂಟುಮಾಡುತ್ತದೆ. ಪ್ರೇಮ ವಿವಾಹದ ಮೇಲೆ ಪ್ರಭಾವ ಬೀರುವ ಎಲ್ಲ ನಕಾರಾತ್ಮಕತೆಗಳನ್ನು ಈ ಮಂತ್ರದ ನಿಯಮದಿಂದ ಪಠಣದಿಂದ ಪರಿಹರಿಸಬಹುದು. ಸೂರ್ಯ ಮಂತ್ರವನ್ನು ಪಠಿಸಲು ಉತ್ತಮ ಸಮಯ ಶುಕ್ಲ ಪಕ್ಷ ಶುಭ ನಕ್ಷತ್ರ ತಿಥಿ. ಸೂರ್ಯದೇವನಿಗೆ ನೀರನ್ನು ಅರ್ಪಿಸುವಾಗ ಹನ್ನೆರಡು ಬಾರಿ ಸೂರ್ಯ ಮಂತ್ರವನ್ನು ಮದುವೆಯಲ್ಲಿ ವಿಳಂಬವನ್ನು ಎದುರಿಸುತ್ತಿರುವವರು ಪೂರ್ವದ ಕಡೆಗೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವ ಒಟ್ಟಾರೆ ಪ್ರಯೋಜನಗಳು. ಶುದ್ಧ ಹೃದಯ, ಒಳ್ಳೆಯ ಉದ್ದೇಶದಿಂದ ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವುದು ವ್ಯಕ್ತಿಯ ಜಾತಕದಲ್ಲಿನ ಮಾಂಗಲಿಕ ದೋಷವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ನವವಿವಾಹಿತರು ಎದುರಿಸುವ ಅಡೆತಡೆಗಳು ಇಬ್ಬರ ನಡುವೆ ಭಿನ್ನಾಭಿಪ್ರಾಯವನ್ನು ಉಂಟು ಮಾಡಬಹುದು. ಈ ಮಂತ್ರಗಳನ್ನು ಪಠಿಸುವ ಮೂಲಕ ಅದನ್ನು ಪರಿಹರಿಸಬಹುದು. ತಮ್ಮ ವಿವಾಹದ ಆಶೀರ್ವಾದ ಮತ್ತು ಒಪ್ಪಂದವನ್ನು ಪಡೆಯುವಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿರುವ ದಂಪತಿಗಳು ತಾಯಿ ಕಾತ್ಯಾಯಿನಿ ಪೂಜೆಯ ಪ್ರ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಪ್ರಾರಂಭಿಸಬೇಕು ಮತ್ತು ಮಂತ್ರಗಳನ್ನು ಪಠಿಸಬೇಕು. ಇದು ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಅವರಿಗೆ ಸಹಾಯ ಮಾಡುತ್ತದೆ. ವಿವಾಹಿತ ಮಹಿಳೆಯರು ಈ ಮಂತ್ರವನ್ನು ಪಠಿಸುವುದರಿಂದ ಅವರ ಸಂಗಾತಿಗೆ ಅದೃಷ್ಟ ಮತ್ತು ಆರೋಗ್ಯವು ಬರುತ್ತದೆ ಮತ್ತು ಅವರ ದೀರ್ಘಾಯುಷ್ಯವನ್ನು ಹೆಚ್ಚಿಸುತ್ತದೆ. ಕಾತ್ಯಾಯಿನಿ ಮಂತ್ರವನ್ನು ಸರಿಯಾದ ಸೂಚನೆಗಳೊಂದಿಗೆ ಪಠಿಸುವ ಮೂಲಕ ವಧುಗಳಾಗಲು ಶೀಘ್ರದಲ್ಲೇ ಸುತ್ತುವರಿದಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಸಾಧ್ಯವಾಗುತ್ತದೆ. ತಮ್ಮ ಮಗಳ ಮದುವೆ ವಿಳಂಬದ ಬಗ್ಗೆ ಚಿಂತಿಸುತ್ತಿರುವ ಮತ್ತು ಅವರಿಗೆ ಸೂಕ್ತವಾದ ಗಂಡನನ್ನು ಹುಡುಕಲು ಹೆಣಗಾಡುತ್ತಿರುವ ಪೋಷಕರು ಈ ಮಂತ್ರಗಳನ್ನು ಪಠಿಸುವುದರಿಂದ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಕಾತ್ಯಾಯಿನಿ ದೇವಿಯ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.